ಸಮುದಾಯಗಳ ಒಕ್ಕೂಟ ಸಂಚಾಲಕನಾಗಿ ಕೆಲಸ ಮಾಡ್ತಾ ಇದ್ವಿ, ಒಕ್ಕೂಟ ರಚನೆ ಮಾಡ್ಕೊಂಡಿದ್ವಿ. ದಯವಿಟ್ಟು ತಮ್ಮ ಮುಖಾಂತರ, ಮಾಧ್ಯಮ ಸ್ನೇಹಿತರ ಮುಖಾಂತರ ಈ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಸಮಾಜ ಕಲ್ಯಾಣ ಸಚಿವರಿಗೆ ಮತ್ತು ಕ್ಯಾಬಿನೆಟ್ ದರ್ಜೆ ಎಲ್ಲ ಸಚಿವರಿಗೂ ಕೂಡ ಈ ಮೂಲಕ ಮನವಿ ಮಾಡ್ಕೊಳ್ಳೋದು ಸರ್. ನಲವತ್ತೊಂಬತ್ತು ಅಲೆಮಾರಿ ಸಮುದಾಯಗಳು ಜೊತೆಗೆ ಅಸ್ಪೃಶ್ಯ ಅತಿ ಸೂಕ್ಷ್ಮ ಸಮುದಾಯಗಳು ಹತ್ತು, ಐವತ್ತೊಂಬತ್ತು ಸಮುದಾಯಗಳಿಗೆ ನಾಗಮೋಹನ್ ದಾಸ್ ಅವರು ಏನು ವರದಿ ಕೊಟ್ಟಿದ್ರು ಒಂದು ಪರ್ಸೆಂಟು, ಆ ಒಂದು ಪರ್ಸೆಂಟನ್ನು ಕ ಕಡಾಖಂಡಿತವಾಗಿ ಸಂಪುಟ ಸಭೆಯಲ್ಲಿ ಚರ್ಚೆ ಮಾಡಿ ಅನುಷ್ಠಾನಗೊಳಿಸ್ಕೊಡ್ಬೇಕು ಅಂತೇಳಿ ಅಂತೇಳ್ಬಿಟ್ಟು ನಾವು ಈ ಮೂಲಕ ಒತ್ತಾಯ ಮಾಡ್ತೀವಿ ಸರ್ಕಾರಕ್ಕೆ. ಜೊತೆಗೆ ಕಾನೂನು ಹೋರಾಟಕ್ಕೆ ಹೋಗಬಾರ್ದು, ಈ ಸಮುದಾಯಗಳನ್ನ ನಾನು ಅನ್ಯಾಯ ಮಾಡಿದೆ ಅಂತ ಮಾನವೀಯತೆ ಮನುಷ್ಯತೆ ಇದ್ದರೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಉಪ ಉಪಮುಖ್ಯಮಂತ್ರಿಗಳು, ಸಮಾಜ ಕಲ್ಯಾಣ ಸಚಿವರಿಗೆ ದಯಮಾಡಿ ಒಂದು ಪರ್ಸೆಂಟನ್ನು ನಾವು ಕೊಟ್ಟು ನಮಗೆ ಬೇಕಾದಂಥ ಸಿಗಬೇಕಾದಂಥ ಸವಲತ್ತನ್ನು ಕೊಡಲೇಬೇಕು ಕಡ್ಡಾಯವಾಗಿ ಅಂತೇಳಿ ನಾವು ಈ ಮೂಲಕ ಆಗ್ರಹ ಮಾಡ್ತಾ ಇದ್ವಿ.
ಸರ್, ಈಗ ಸರ್ ಅದಕ್ಕೆ ಮುಂಚೆ ಈಗ ನಾಲ್ಕೈದು ದಿನದಿಂದ ಕೂಡ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಂಡಿದ್ದಾರೆ ಈಗ ಒಂದು.
ಹೌದು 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 ಸರ್.
ಸೊ ಯಾವ ಸಚಿವರಾಗಲಿ ಅಧಿಕಾರಿ ವರ್ಗದವರ ಬಂದು ನಿಮ್ಮನ್ನ ಕಾಣಿದಾರ?
ಯಾವುದೇ ಕಾರಣಕ್ಕೂ ಯಾವ ಸಚಿವರು ಈ ಕಡೆ ಬಂದಿಲ್ಲ ಸರ್. ನಮಗೆ ಜೊತೆ ಜೊತೆಯಾಗಿರ್ತಕ್ಕಂಥವ್ರು ನಮ್ಮ ಎಡಬಲ ಸಮುದಾಯಗಳ ಲೀಡ್ರುಗಳು ಮತ್ತು ಸಾಹಿತಿಗಳು, ಇವರುಗಳು ಮಾತ್ರ ನಮ್ಗೆ ಬೆಂಬಲವಾಗಿ ಸಮಾಜ, ನಾಗರಿಕ ಸಮಾಜ ಮತ್ತು ಮೊನ್ನೆ ಮಾಧ್ಯಮ ಸ್ನೇಹಿತರು, ಇವ್ರು ಬಿಟ್ಟರೆ ಸರ್ಕಾರ ವತಿಯಿಂದ ಯಾರೂ ನಮ್ಮನ್ನ ತಿರುಗಿ ನೋಡಿಲ್ಲ, ತಿರುಗಿ ನೋಡ್ತಾನೂ ಇಲ್ಲ ಅವರು. ಅವ್ರಿಗೆ ಬೇಕಾಗೂ ಇಲ್ಲ. ಇದು ನಾಯಿಗಿಂತ ಕಡೆಯ ಜೀವನ ನಮ್ಮ ಅಲ್ಮಾರಿಗಳದ್ದು. ಟೆಂಟಲ್ಲಿ ಗುಡ್ಸುಗಳಲ್ಲಿ ವಾಸ ಮಾಡ್ತಾಯಿದ್ವಿ, ಮೂರಾ ಬಟ್ಟೆಯಲ್ಲಿದ್ದೀವಿ ಸರ್. ನೀ ಇವತ್ತು ಮಳೆ ಬಂದಿದೆ, ನೀವು ತಾವೇ ನೋಡಿದ್ದೀರಿ. ಇವತ್ತು ಮಳೆಗಾಲದಲ್ಲಿ ನಿಂತು ನಾವು ಹೋರಾಟ ಮಾಡ್ತಿದ್ದೀವಿ ಅಂದರೆ ಇದು ದಿನನಿತ್ಯದ ಕೆಲಸ, ವರ್ಷವೆಲ್ಲ ನಮ್ದು ಅದೇ ಕೆಲಸ ಆಗಿದೆ ಸರ್. ದಯಮಾಡಿ ನಾಗಮೋಹನ್ ದಾಸ್ ವರದಿ, ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಸರ್ಕಾರ ಒಂದು ಒಳ್ಳೆಯ ತೀರ್ಮಾನ ಕೊಟ್ಟರೆ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಧನ್ಯವಾದ ಹೇಳ್ತೀವಿ ತಮ್ಮ ಮುಖಾಂತರ ಸರ್ಕಾರಕ್ಕೆ. ಮತ್ತು ಆಗ್ರಹನೂ ಇದೆ ಸರ್ ನಮ್ಮದು.
Okay sir.
ನಮಸ್ತೆ ಸರ್. ವೆಂಕಟರಮಣಯ್ಯ, ಅಂಧಜೋಗಿ ಸಂಘದ ಸಂಚಾಲಕರು ಸರ್.
ಇಲ್ಲ ಇಲ್ಲ, ಮಾತಾಡೋದು ಅವಾಗ.
ಒಳ ಮೀಸಲಾತಿ ಸಭೆ ಇತ್ತು. ಆ ಸಭೆಗೆ ಹೆಚ್ಚಿನ ಸಂಖ್ಯೆ ನಮ್ಮ ಸಮ ಸಮಾಜದ ಮುಖಂಡರು ಬಂದಿದ್ದಾರೆ. ಎಲ್ಲ ಜಿಲ್ಲಾ ಮುಖಾಂತರದಿಂದ ಹೆಚ್ಚಿನ ಸಂಖ್ಯೆ ಭಾಗವಹಿಸಿದ್ದಾರೆ. ಇದೇ ರೀತಿ ನಾಳಿನ ಕ್ಯಾಬಿನೆಟಲ್ಲಿ ನಡೀತಾ ಕ್ಯಾಬಿನೆಟಲ್ಲಿ ನಡೀತಾ ಇರುವುದರಲ್ಲಿ ಸಂಬ ಸಂಬ ಸಂದರ್ಭದಲ್ಲಿ ಏನಾದ್ರು ತೀರ್ಮಾನ ತಗೊಳ್ಳಿಲ್ಲ ಅಂದರೆ, ಒಳ ಮೀಸಲಾತಿ ಅಲೆಮಾರಿಗಳಿಗೆ ಐವತ್ತೊಂಬತ್ತು ಸಮುದಾಯ ಅಲೆಮಾರಿಗೆ ತಗೊಳ್ಳಿಲ್ಲ ಅಂದರೆ ನೆಕ್ಸ್ಟ್ ನಾವು ಕಾನೂನು ರೀತಿ ಹೋರಾಟ ಮಾಡಲಾಗಿದೆ. ಒಂದು ಆಯೋಗ ಮತ್ತು ರಾಹುಲ್ ಗಾಂಧಿ ಭೇಟಿ ಮಾಡೋಕ್ಕೆ ಆಯೋಗನೂ ನಾವು ಮಾಡಲಾಗಿದೆ ಅಂತ ನಾನು ಇಷ್ಟು ಮಾತು ಮುಗಿಸ್ತೀನಿ ಅಂತ ಹೇಳ್ತೀನಿ.
Sir, thank you.